ನ್ಯೂಟ್ರಿಷನ್ ಡಯಟ್ರಿ ಫುಡ್ಗೂ ಔಷಧಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಯಾಕೆ ನ್ಯೂಸ್ ಮಾಡ್ತಾರೋ?
ಬಿ ಟಿವಿ ಎಚ್ಚರಿಸಿತ್ತು. ಹರ್ಬಲ್ ಲೈಫ್, ಇದೇ ಹರ್ಬಲ್ ಲೈಫ್ ಯಾರ್ಯಾರು ತಗೊಂತಿರೋ ಇದ್ರ ಬಗ್ಗೆ ಬಿ ಟಿವಿ ಎಚ್ಚರಿಸಿತ್ತು, ಸುದ್ದಿಯನ್ನ ಮಾಡಿತ್ತು, ಇಲ್ಲ ಇದು ಸ್ಲೋ ಪಾಯ್ಸನ್ ಅಂತ. ಆದ್ರೆ ಯಾರು ಗಮನನೇ ತಗೊಂಡಿಲ್ಲ, ತಲೆಗೂ ತಗೊಂಡಿಲ್ಲ.
ತಲೆಗೂ ತಗೊಂಡಿಲ್ಲ, ತಲೆಗೂ ತಗೊಂಡಿಲ್ಲ.
ಬಿ ಟಿವಿಯ ತಲೆ ಬುಡ ಇಲ್ಲದೆ ಇರುವಂತ ಈ ಆರ್ಟಿಕಲ್ ನ್ಯೂಸಿಗೆ ಬುದ್ಧಿವಂತರು ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಇದಕ್ಕೆ ಸಾಕ್ಷಿ ಅನ್ನುವಂತೆ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಆರ್ನೂರ ಎಪ್ಪತ್ತೇಳು ಮಿಲಿಯನ್ ಗ್ರೋತ್ ಇದ್ದಂತ ಕಂಪ್ನಿ ಬಿ ಟಿವಿ ಈ ಆರ್ಟಿಕಲ್ ನ್ಯೂಸ್ ನಂತರ, ಅಂದ್ರೆ ಹತ್ತತ್ರ ಈ ನ್ಯೂಸ್ ಏನ್ ಪ್ರಸಾರ ಮಾಡಿದ್ರು ಅದರ ಒಂದು ವರ್ಷದ ನಂತರ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಏಳ್ನೂರ ತೊಂಬತ್ತಾರು ಮಿಲಿಯನ್ ಗ್ರೋತ್ಗೆ ಹೋಯ್ತು. ನಮ್ಮ ಭಾರತೀಯ ರೂಪಾಯಿಗಳಲ್ಲಿ ನೋಡೋದಾದ್ರೆ ಆರ್ ಸಾವಿರದ ಎಂಟುನೂರು ಕೋಟಿಯಷ್ಟು ವಹಿವಾಟು ಮಾಡ್ತು.
ಇಲ್ಲ ನೋಡಿ ಸರ್, ಅಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಹೋಮಿಯೋಪತಿ, ಈ ನ್ಯಾಚುರೋಪತಿ, ಇವಿಷ್ಟು ಔಷಧಿ ಪದ್ಧತಿಗಳನ್ನ ಅಂಗೀಕಾರ ಮಾಡಲಾಗಿದೆ.
ಹೌದು,
ಆದ್ರೆ ಈ ಹರ್ಬಲ್ ಲೈಫ್ ಅಂತ ಇನ್ನು ಹೊಸ ಹೊಸವು ಯಾವ್ಯಾವ ಬಂದಿದಾವೆ. ಬರೀ ಹರ್ಬಲ್ ಲೈಫೇ ಅಲ್ಲ, ಅದೊಂದು ಬ್ರ್ಯಾಂಡ್ ಹೆಸರು ಅಷ್ಟೇನೆ, ಬೇಕಾದಷ್ಟು ಬಂದಿದೆ, ಅದ್ಯಾವುದು ಕೂಡ ಮಾನ್ಯತೆ ಇಲ್ಲ.
ಬ್ರಾಂಡ್ ಹೆಸರು. ಹ್ಮ್.
ನ್ಯೂಟ್ರಿಷನ್ ಡಯಟ್ರಿ ಫುಡ್ಗೂ ಔಷಧಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಯಾಕೆ ನ್ಯೂಸ್ ಮಾಡ್ತಾರೋ? ನ್ಯೂಟ್ರಿಷನ್ ಫುಡ್ ಅಥವಾ ಸಪ್ಲಿಮೆಂಟ್ಗಳಲ್ಲಿ ಯಾವುದೇ ಔಷಧ ಇರಲ್ಲ. ಇದು ಹೇಗಂದ್ರೆ ಡೈಲಿ ನಮ್ಮ ಮನೇಲಿ ಏನ್ ಮಾಡ್ತಾರಲ್ವಾ, ಇಡ್ಲಿ, ಒಪ್ಪಟ್ಟು, ದೋಸೆ, ಮಸಾಲೆ ದೋಸೆ, ಇದೇ ರೀತಿ ಇದೊಂದು ಪ್ರೀಮಿಯಂ ಕ್ವಾಲಿಟಿಯ ಆಹಾರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹರ್ಬಲೈಫ್ ಕಂಪ್ನಿಗೆ best breakfast of two thousand nineteen ಅನ್ನುವಂಥ ಒಂದು ಅವಾರ್ಡ್ ಕೂಡ ಸಿಕ್ಕದೆ. ಈ ಅವಾರ್ಡ್ ಕೊಟ್ಟವರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಬಿ ಟಿವಿ ಹೇಳ್ತಾ ಇರೋದಾ? ಯಾಕಂದ್ರೆ ಔಷಧಕ್ಕೆ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬಿಟ್ಟು ಕರೀತಾ ಇದ್ದಾರಲ್ವಾ. ಈ ಎಲ್ಲ ವಿಷಯ ನೋಡಿದ ಮೇಲೆ ಒಂದು ಧಾರಾವಾಹಿ ನೆನಪಿಗೆ ಬರ್ತಾ ಉಂಟು. ಆ ಧಾರಾವಾಹಿಯಲ್ಲಿ ಡ್ರಗ್ಸ್ ಮಾಫಿಯಾಗಳು ಒಂದು ದೇವಸ್ಥಾನವನ್ನ ತಮ್ಮ ಅಡ್ಡ ಮಾಡ್ಕೊಳ್ತಾರೆ. ಆ ದೇವಸ್ಥಾನದ ಹತ್ರ ಯಾರು ಸುಳಿಬಾರದು ಅಂತ ಹೇಳ್ಬಿಟ್ಟು ಅಲ್ಲಿ ಭೂತ ಉಂಟು ಅಂತ ಹೇಳ್ಬಿಟ್ಟು ಒಂದು ಗಾಳಿ ಮಾತನ್ನ ಹರಡ್ತಾರೆ. ಭೂತದ ವೇಷ ಹಾಕೊಂಡು ಆ ದೇವಸ್ಥಾನದ ಸುತ್ತಮುತ್ತ ರಾತ್ರಿ ಎಲ್ಲ ತಿರುಗ್ತಾ ಇರ್ತಾರೆ. ಭೂತ ಉಂಟು ಅಂತ ಹೇಳ್ಬಿಟ್ಟು ಜನರು, ಪೊಲೀಸರು ಆ ಜಾಗಕ್ಕೆ ಬರೋದನ್ನೇ ಬಿಡ್ತಾರೆ. ಇದರಿಂದ ಆ ಗ್ಯಾಂಗ್ನ ದಂಧೆ ನಿರಾತಂಕವಾಗಿ ನಡೀತಾ ಇರುತ್ತೆ. ಹಾಗೆ ಹರ್ಬಲ್ ಲೈಫ್ನ ಬಗ್ಗೆ ಅಪಪ್ರಚಾರ ಮಾಡಿ ಹರ್ಬಲ್ ಲೈಫ್ನ ಹತ್ರ ಯಾರು ಸುಳಿಬಾರದು ಅಂತ ಹೇಳ್ಬಿಟ್ಟು ಕೆಲವೊಂದು ಗ್ಯಾಂಗ್ಗಳು ಐಡಿಯಾಗಳನ್ನ ಮಾಡ್ತಾ ಇರ್ತವೆ. ತಮ್ಮ ದಂಧೆ ಚೆನ್ನಾಗಿ ನಡಿಬೇಕಲ್ವಾ, ಅದಕ್ಕೆ ಇಂಥದ್ದೆಲ್ಲ ಮಾಡಿ ಹಾಕ್ತಾ ಇದ್ದಾರೆ. ಅದನ್ನ ನೋಡ್ಕೊಂಡು ಜನರು ಕೂಡ ದಾರಿ ತಪ್ತಾ ಇದ್ದಾರೆ. ಇದಿಷ್ಟಕ್ಕೆ ಮುಗೀತಾ? ಇಲ್ಲ, ಮತ್ತು ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಇದರ ಬಗ್ಗೆ ಅಪಪ್ರಚಾರ ಬರ್ತಾ ಇರ್ತವೆ. ಯೂಟ್ಯೂಬ್ ಬ್ಲಾಗರ್ಗಳನ್ನ ಬಳಸ್ಕೊಳ್ತಾರೆ, ಅವರಿಗೆ ಹಣ ಕೊಟ್ಬಿಟ್ಟು ಇದರ ಬಗ್ಗೆ ಅಪಪ್ರಚಾರ ಮಾಡ್ಲಿಕ್ಕೆ ಹೇಳ್ತಾರೆ. ಅಥವಾ ಹರ್ಬಲ್ ಲೈಫ್ ಯೂಸ್ ಮಾಡ್ತಾ ಇರೋ ಯಾರಿಗೋ ಒಬ್ರಿಗೆ ಹಣ ಕೊಟ್ಬಿಟ್ಟು ಇದ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಅನ್ನ ಹೇಳಲಿಕ್ಕೆ ಹೇಳ್ಬಹುದು. ಯಾರೇ ಯಾವುದೇ ಕಾರಣದಿಂದ ಸತ್ರು ಕೂಡ ಹರ್ಬಲ್ ಲೈಫ್ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹರ್ಬಲ್ ಲೈಫ್ ನ ಹೆಸರನ್ನೇ ಹಾಕೋದು. ನ್ಯೂಸ್ ಚಾನೆಲ್ಗಳಿಗೆ ಹಣ ಕೊಟ್ಟು ಪೇಡ್ ನ್ಯೂಸ್ ಮಾಡಬಹುದು. ಫೇಸ್ಬುಕ್ ನಲ್ಲಿ ಫಾಲೋವರ್ಸ್ ಜಾಸ್ತಿ ಯಾರಿಗಾರು ಇದ್ರೆ ಅಂಥವರಿಂದ ನೆಗೆಟಿವ್ ಕಮೆಂಟ್ಸ್ ಗಳನ್ನ ಫೇಸ್ಬುಕ್ ಅಲ್ಲಿ ಹಾಕೋದು. ಮತ್ತು ಹೊಸ ಹೊಸ ಐಡಿಯಾಗಳು ಬರ್ತಾ ಇರ್ತವೆ. ನನ್ನ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟಕ್ಕೆ ಉತ್ತರ ಕೊಡ್ತಾ ಹೋಗ್ತಾ ಇರ್ತೇನೆ. ಆ ಉತ್ತರವನ್ನ ನೋಡ್ಬೇಕಂದ್ರೆ ಏನ್ ಮಾಡ್ಬೇಕು ನೀವು?
ಇವ್ರೇನು ಹೇಳ್ತಾ ಇದ್ದಾರೆ ಕೇಳಿ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा। आप सभी को मेरी ढेर सारी शुभकामनाएं।
ಈ ವಿಡಿಯೋ ಯಾವಾಗ ಬೇಕಾದರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡಬೇಕಾಗಿರೋದೇನು, ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ಲಿ. ಈ ಲಿಂಕನ್ನ btv news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದ್ದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ. ಬುದ್ಧಿವಂತರಾದ್ರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡ್ಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನ ಮಾಡಬೇಕಾಯಿತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯ್ತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನ್ ಮಾಡ್ಬೇಕು, ನೀವು ಆ ವಿಡಿಯೋಗಳನ್ನ ನೋಡ್ಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ಲರೂ ಚೆನ್ನಾಗಿರಪ್ಪ, ಹೆಲ್ದಿ ಆಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ.
ಖತಮ್, bye bye, tata, good bye.